ಇಲ್ಲಿ ಮೇಡಮ್ಗೆ ಸೊಳ್ಳೆ ಕಡಿಯುತ್ತಂತೆ, ಮಳೆಗಾಲದಲ್ಲಿ ವಾಸನೆ ತಡೆಯೋದಕ್ಕಾಗೋದಿಲ್ವಂತೆ. ಹಾಗಂತ ಸಚಿವರ ರಾಜಕಾರಣಿಗಳೇ ಹೆಚ್ಚು ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ರಾಜಕಾರಣಿಗಳು ಏನ್ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಓಕೆ, ಪಬ್ಲಿಕ್ ಟಿವಿಯ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನೀವೀಗ ನೋಡ್ತಾ ಇದ್ದೀರಾ. ನಮ್ಮನ್ನಾಳುವ ರಾಜಕಾರಣಿಗಳ ಜನರ ಕಾಳಜಿಯ ಅಸಲಿ ಬಣ್ಣವನ್ನ ನಾವು ಬಿಚ್ಚಿಡ್ತಾ ಇದ್ದೀವಿ. ಸಣ್ಣ ಮಳೆ ಬಂದರೂ ಚರಂಡಿ ಉಕ್ಕಿ ಹರಿಯುತ್ತೆ, ರಸ್ತೆ ನೀರಲ್ಲಿ ಮುಳುಗುತ್ತೆ. ಬೆಂಗಳೂರಿನ ಪರಿಸ್ಥಿತಿ ಇದು. ಆದರೆ ಈ ನಾಯಕರಿಗೆಲ್ಲ ಜನಸಾಮಾನ್ಯರ ಪರದಾಟದ ಬಗ್ಗೆ ಚಿಂತನೆ ಇಲ್ಲ. ನೀವು ಹೆಂಗಾದ್ರೂ ಒದ್ದಾಡಿ, ನಾವು ನೆಮ್ಮದಿಯಾಗಿರ್ಬೇಕು, ನಾವು ಹಾಯಾಗಿರ್ಬೇಕು ಅಷ್ಟೇ ಅಂತನ್ಬಿಟ್ಟು ತೀರ್ಮಾನವನ್ನ ತಗೊಳ್ತಾರಂತೆ. ಡಾಲರ್ಸ್ ಕಾಲೋನಿಯಲ್ಲಿ ಇರ್ತಕ್ಕಂಥ ಕೆಲ ರಾಜಕಾರಣಿಗಳು ಏನ್ ತೀರ್ಮಾನ ತಗೊಳ್ತಾರೆ, ತಮಗೆ ಏನು ಅನುಕೂಲ ಮಾಡ್ಕೊಳ್ತಾರೆ, ಜನರನ್ನ ಹೇಗೆ ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೆಲವೇ ಕ್ಷಣದಲ್ಲಿ ನಿಮ್ಮ ಮುಂದೆ ಪಬ್ಲಿಕ್ ಟಿವಿಯ ಎಕ್ಸ್ಕ್ಲೂಸಿವ್ ಸುದ್ದಿ ನಾವು ನಿಮಗೆ ಕೊಡ್ತೀವಿ. ಹಾಗಾದ್ರೆ ಜನ ಒಂದ್ ಕಡೆ ಮಳೆಯಿಂದ ಒದ್ದಾಡ್ತಾ ಇದ್ರೆ ಈ ನಾಯಕರೆಲ್ಲ ಏನ್ ಮಾಡಿದ್ರು ಅಂತ ಬರ್ತಾ ಇದೆ ನೋಡಿ ಮತ್ತೊಂದು ಬ್ರೇಕಿಂಗ್ ನ್ಯೂಸ್.
ಸೊಳ್ಳೆ ಕಡಿಯುತ್ತೆ ಅಂತ ರಾಜಕಾಲುವೆಯ ಮೇಲ್ಛಾವಣಿಯನ್ನೇ ಮುಚ್ಚಿಸುತ್ತಿದ್ದಾರೆ ಡಾಲರ್ಸ್ ಕಾಲೋನಿಯಲ್ಲಿ ವಾಸ ಮಾಡ್ತಾ ಇರತಕ್ಕಂಥ ರಾಜಕಾರಣಿಗಳು. ಇಡೀ ಬೆಂಗಳೂರಿನಲ್ಲಿ ರಸ್ತೆಗಳು ಗುಂಡಿ ಬಿದ್ದಿವೆ, ಮ್ಯಾನ್ ಹೋಲ್ಗಳೆಲ್ಲ ಓಪನ್ ಆಗಿ ಆ ಚರಂಡಿ ನೀರು ರಸ್ತೆಯಲ್ಲಿ ಹರಿತಾ ಇದೆ, ಜನಸಾಮಾನ್ಯರು ಪರದಾಡ್ತಾ ಇದ್ದಾರೆ. ಆದರೆ ನಿಮ್ಮ ಹಣೆ ಬರ ನಿಮಗೆ ಅಂತ ಹೇಳ್ಬಿಟ್ಟು ಪ್ರಮುಖ VVIPಗಳೇ ವಾಸ ಮಾಡುವಂತಹ ಡಾಲರ್ಸ್ ಕಾಲೋನಿಯಲ್ಲಿ ಮಾತ್ರ ಮೇಲ್ಛಾವಣಿ ಅಂತಂದ್ರೆ ರಾಜಕಾಲುವೆಯ ಮೇಲ್ಛಾವಣಿಯನ್ನ ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುಚ್ಚಿಸ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇಲ್ಲಿ ಸಚಿವೆ ಜಯಮಾಲ ಅವರು ವಾಸ ಮಾಡ್ತಾರೆ, KPCC ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರು ವಾಸ ಮಾಡ್ತಾರೆ, ವಿಧಾನ ಪರಿಷತ್ ಸದಸ್ಯ ನಾರಾಯಣಸ್ವಾಮಿ ಅವ್ರ ಮನೆ ಇದೆ, ಮೋಟಮ್ಮ ಅವ್ರ ಮನೆ ಇದೆ. ಸೊ ಇವರುಗಳ ಮನೆಯೆಲ್ಲ ಇರೋದ್ರಿಂದ ಇವ್ರಿಗೆ ತೊಂದರೆ ಆಗ್ಬಿಡುತ್ತಲ್ಲ, ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಸರ್ಕಾರಿ ಖರ್ಚಿನಲ್ಲಿ, ಸರ್ಕಾರದ ವೆಚ್ಚದಲ್ಲಿ ನೋಡಿದೀರಾ ಈ ತರ Rajakaluve ಮೇಲ್ಗಡೆ ಇಷ್ಟು ಹೈ ಫೈ ಆಗಿ ಮುಚ್ಚಿಸ್ತಾ ಇರ್ತಕ್ಕಂಥದ್ದು ಎಲ್ಲಾದ್ರೂ ಬೆಂಗಳೂರಿನಲ್ಲಿ ಇಂಥ ಸೀನ್ ಕಾಣುತ್ತಾ ನಿಮಗೆ? ಖಂಡಿತ ಇಲ್ಲ. ಕಾಣಿಸ್ಬೇಕು ಅಂತಂದ್ರೆ ನೀವು ಡಾಲರ್ಸ್ ಕಾಲೋನಿಗೆ ಹೋಗಬೇಕು. ಅಲ್ಲಿ ಈಗಾಗಲೇ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ರೀತಿ ಮಾಡ್ತಾ ಇದ್ದಾರಂತೆ. ಇಡೀ ಬೆಂಗಳೂರಿನಲ್ಲಿರೋ ಎಲ್ಲ ರಾಜಕಾಲುವೆಗಳನ್ನು ಹೀಗೆ ಮುಚ್ಚಿಬಿಟ್ರೆ ಎಷ್ಟು ಅದ್ಭುತವಾಗಿ ಕಾಣುತ್ತೆ ಬೆಂಗಳೂರು. ಆದರೆ 700 ಮೀಟರ್ ಕವರ್ ಮಾಡೋದಕ್ಕೇನೆ 3 ಕೋಟಿ ಖರ್ಚು ಮಾಡಿದಾರಂತೆ. ಫುಲ್ ಎಲ್ಲೆಲ್ಲಿ ಹಾದೋಗುತ್ತೆ ಡಾಲರ್ಸ್ ಕಾಲೋನಿಯಲ್ಲಿ Rajakaluve, ಅಲ್ಲೆಲ್ಲವೂ ಕೂಡ ಈ ಥರ ಮುಚ್ಚಿ ಸೊಳ್ಳೆ ಹೆಂಗ್ ಬರಲ್ಲ ಇದ್ರ ಮೇಲೆ ಅಂತ ಕೇಳಬೇಡಿ, ಇನ್ನೂ ಕಾಮಗಾರಿ ನಡೀತಾ ಇದೆ. ಇದನ್ನ ಕಟ್ಟಿ ಇದ್ರ ಮೇಲ್ಗಡೆ ಪರದೆಯನ್ನ ಹಾಕ್ತಾರೆ. ಆ ಪರದೆಯನ್ನ ಹಾಕಿದಾಗ ಏನಾಗುತ್ತೆ, ಸೊಳ್ಳೆಗಳು ಅಲ್ಲಿಂದ ಉದ್ಭವ ಆಗಲ್ಲ, ಉದ್ಭವ ಆಗಿ ಮೇಲ್ಗಡೆಗೆ ಬರಲ್ಲ. ಸೊ ಡಾಲರ್ಸ್ ಕಾಲೋನಿಗೆ ಮಾತ್ರ ಈ ಎಕ್ಸ್ಕ್ಲೂಸಿವ್ ಆದ್ಯತೆ, ಎಕ್ಸ್ಕ್ಲೂಸಿವ್ ಅನುದಾನ ಸರ್ಕಾರದ ವತಿಯಿಂದ ಕೊಟ್ಟಿರ್ತಕ್ಕಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನಮ್ಮ ಪ್ರತಿನಿಧಿ ಸುನಿಲ್ ಅವರಿಂದ. ಸುನಿಲ್, 3 ಕೋಟಿ ರೂಪಾಯಿ ಖರ್ಚು ಮಾಡಿ ಕೆಲಸ ಮಾಡಿಸ್ಕೋತಾ ಇದಾರಲ್ಲ, ಯಾವ ಇಲಾಖೆಯವರು ಅನುದಾನ ಕೊಟ್ಟಿದ್ದಾರೆ, ಇವರು ಯಾರ ಹತ್ರ ಇವರು ಅನುಮೋದನೆಯನ್ನ ಪಡ್ಕೊಂಡಿದ್ದಾರೆ?
ಅರವಿಂದ್, ಇದು ಬಿಬಿಎಂಪಿ ಅಧಿಕಾರಿಗಳು ಮಾಡ್ತಿರ್ತಕ್ಕಂಥದ್ದು. ಇದು ಎಕ್ಸ್ಕ್ಲೂಸಿವ್ ಫಾರ್
ಮಾಡ್ತಿರ್ತಕ್ಕಂಥದ್ದು. ಇದು ಎಕ್ಸ್ಕ್ಲೂಸಿವ್ಲಿ ಫಾರ್ ಡಾಲರ್ಸ್ ಕಾಲೋನಿಗೆ ಮಾತ್ರ. ನೀವು ನೋಡ್ತಾ ಇದ್ದೀರಾ, ನಾನು ಅದೇ Rajakaluve ಬಳಿ ನಿಂತಿದ್ದೀನಿ. ಈಗ ಆಲ್ರೆಡಿ ಆ ಮೇಲ್ಛಾವಣಿ ಹಾಕ್ಲಿಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಸಜ್ಜಾಗಿದ್ದಾರೆ. ಮತ್ತೆ ಆ ಮೇಲ್ಛಾವಣಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾನು ಇಲ್ಲಿ 3D graphic ಒಂದು ಹಾಕಿದ್ದಾರೆ, ಇಲ್ಲಿ ತೋರಿಸ್ತೀನಿ. ಈ ಒಂದು ಏನು ಈ ಮೇಲ್ಗಡೆ ಮೇಲ್ಛಾವಣಿ ಹಾಕಿದ್ದಾರೆ, ಅದ್ರ ಮೇಲ್ಗಡೆ ಒಂದು ಗಾಜಿನ ಆಕಾರದ ಒಂದು ಶೀಟ್ಗಳನ್ನು ಹಾಕ್ತಾರೆ. ಇದೆಲ್ಲ ಹಾಕಿದ್ರ ಮೇಲೆ ಅಲ್ಲಿಂದ ಈ ಒಂದು Rajakaluve ಆ ಒಂದು ಸ್ಮೆಲ್ ಆಗಿರ್ಬೋದು ಮತ್ತೆ ಸೊಳ್ಳೆಗಳಾಗಿರ್ಬೋದು ಯಾವುದು ಕೂಡ ಉದ್ಭವ ಆಗಲ್ಲ. ಉದ್ಭವ ಆಗಿದ್ರು ಕೂಡ ಹೊರಗಡೆ ಹರಡೋದಿಲ್ಲ, ಅದು ಹಂಗೆ ಮುಂದಕ್ಕೆ ಹೋಗ್ಬಿಡುತ್ತೆ. ಹಾಗಾಗಿ ಈಗ ಆಲ್ರೆಡಿ 700 ಮೀಟರ್ಗಳ ಉದ್ದ ಈ ಒಂದು ಹಾಕ್ಲಿಕ್ಕೆ ರೆಡಿ ಮಾಡಿದ್ದಾರೆ. ಇದು ಎಲ್ಲಿಯಪ್ಪ ಅಂತಂದ್ರೆ ಈ Rajakaluve ಡಾಲರ್ಸ್ ಕಾಲೋನಿಯಲ್ಲಿ ಹಾದು ಹೋಗಿರ್ತಕ್ಕಂಥದ್ದು ಸಚಿವೆ ಜಯಮಾಲ ಅವ್ರ ಮನೆ. ನೀವು ತೋರಿಸ್ತಾ ಇದ್ದೀನಿ, ಅಲ್ಲಿ ಏನೋ ಒಂದು ಹಂಚ್ ಕಾಣ್ತಾ ಇದೆ, ಹಂಚಿಂದು ಅದು ಜಯಮಾಲ ಅವ್ರ ಮನೆ. ಅದ್ರ ಪಕ್ಕದಲ್ಲಿ ನಾರಾಯಣಸ್ವಾಮಿ ಅವ್ರ ಮನೆ ಬರುತ್ತೆ, ಮೋಟಮ್ಮ ಅವ್ರ ಮನೆ ಬರುತ್ತೆ, ದಿನೇಶ್ ಗುಂಡೂರಾವ್ ಮನೆ ಬರುತ್ತೆ, ಮತ್ತೆ ಉಮೇಶ್ ಕತ್ತಿ ಅವ್ರ ಮನೆನೂ ಕೂಡ ಇಲ್ಲೇ ಇದೆ. ಎಲ್ಲರೂ ಕೂಡ ಇಲ್ಲಿ ಆ ಒಂದು ರಾಜಕಾರಣಿಗಳು ವಾಸ ಮಾಡ್ತಾರೆ. ಮತ್ತೆ ಅಕ್ಕಪಕ್ಕದಲ್ಲೂ ಕೂಡ ಸಾಕಷ್ಟು ಶ್ರೀಮಂತರು, ನೀವು ಅಪಾರ್ಟ್ಮೆಂಟ್ಸ್ ಗಳೆಲ್ಲ ನೋಡ್ತಾ ಇರ್ಬೋದು, ಸಾಕಷ್ಟು ಶ್ರೀಮಂತರು ಒಂದು ವಾಸ ಮಾಡ್ತಕ್ಕಂತಹ ಜಾಗ ಇದು. ಈ ಜಾಗದಲ್ಲಿ ಸ್ಮೆಲ್ ಬರ್ತಾ ಇದೆ. ನಾವು ನಿಂತಿದ್ದಾಗ ಸ್ಮೆಲ್ ಸಿಕ್ಕಾಪಟ್ಟೆ ಬರ್ತಾ ಇದೆ. ಇನ್ನು ಸ್ಮೆಲ್ಲು ಈ ಮಳೆಗಾಲದಲ್ಲಿ ಇನ್ನೂ ಕೂಡ ಸಾಕಷ್ಟು ಸೊಳ್ಳೆಗಳು ಕೂಡ ಬರ್ತವೆ. ಹಾಗಾಗಿ ಅದೆಲ್ಲದಿಂದ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ರಾಜಕಾರಣಿಗಳು ಸೇರಿ ಒಗ್ಗಟ್ಟಾಗಿ ಬೇರೆ ಬೇರೆ ಪಕ್ಷದವರಾಗಿದ್ರು ಕೂಡ ಈ ಒಂದು ಇಡೀ ರಾಜಕಾಲುವೆಯನ್ನ ಡಾಲರ್ಸ್ ಕಾಲೋನಿ ಎಲ್ಲ ಅದು ಹೋಗಿದೆ, ಅದನ್ನ ಮುಚ್ಚಲಿಕ್ಕೆ ಒಂದು ಟ್ರೈ ಮಾಡ್ತಾ ಇದ್ದಾರೆ ಅರವಿಂದ್. ಮತ್ತೆ ನಾನು ಬೇರೆ ಕಡೆ ನೋಡಿದಾಗ ಈ ಹಿಂದೆ ಏನು ಮಳೆ ಬಂದಾಗ Rajakaluve ತುಂಬಿ ಹರಿದು ಮನೆಗಳಿಗೆ ನೀರು ನುಗ್ಗಿತ್ತು, ಇಬ್ರು ಕೊಚ್ಕೊಂಡು ಹೋಗಿದ್ರು. ಅಲ್ಲೆಲ್ಲ ನೋಡಿದ್ರು ಕೂಡ ಅಲ್ಲಿ ಹಳೆಯ ಪರಿಸ್ಥಿತಿನೇ ಇದೆ. ಅಂದ್ರೆ ಈ ಹಿಂದೆ ಏನ್ Rajakaluve ಕೊಚ್ಕೊಂಡು ಹೋಗಿತ್ತು ಅದನ್ನ ಇನ್ನೂ ಕೂಡ ರಿಪೇರಿ ಮಾಡಿಲ್ಲ. ಆದ್ರೆ ಇಲ್ಲಿ ಮಾತ್ರ ಮೇಲ್ಗಡೆ ಮೇಲ್ಛಾವಣಿ ಹಾಕ್ಲಿಕ್ಕೆ ಒಂದು ರೆಡಿ ಮಾಡ್ತಿರ್ತಕ್ಕಂತಹ ದೃಶ್ಯವನ್ನ ನೀವು ನೋಡ್ಬೋದು ಅರವಿಂದ್.
ಎಷ್ಟು ಚೆನ್ನಾಗಿ ಕಾಣುತ್ತೀರಿ ಆ 3D ತಾವು ತೋರಿಸಿದ್ದು ಸುನಿಲ್. ಇಡೀ ಬೆಂಗಳೂರಿನ ರಾಜಕಾಲುವೆಗಳನ್ನೆಲ್ಲ ಈ ತರ ಮುಚ್ಚಿಬಿಟ್ರೆ ಒಂಥರ ಸಿಂಗಾಪುರ್ ತರ ಕಾಣುತ್ತೇನಪ್ಪ ಬೆಂಗಳೂರು.
ಖಂಡಿತ ಅರವಿಂದ್, ನೀವು ಆ 3D graphic ನೋಡ್ಬಿಟ್ರೆ ಏನಪ್ಪಾ ನಮ್ಮ ಬೆಂಗಳೂರಲ್ಲೂ ಈ ರೀತಿಯ ನಾವೇನು ಬೆಂಗಳೂರಲ್ಲಿ ವಾಸ ಮಾಡ್ತಿದ್ವಿ ಅಥವಾ ಫಾರಿನಲ್ಲಿ ವಾಸ ಮಾಡ್ತಾ ಇದೀವಿ ಅಂತ ಅನ್ಸ್ಬಿಡುತ್ತೆ. ಆ ರೀತಿಯಾದಂತ ಒಂದು 3D graphic ಅನ್ನು ಮಾಡಿದ್ದಾರೆ. ಅದನ್ನ ಇಲ್ಲಿ ಪ್ರಾಯೋಗಿಕವಾಗಿ ಅಂತಾರೆ, ಪ್ರಾಯೋಗಿಕವಾಗಿ ಎಲ್ಲಿ ಅದನ್ನ Dollars Colony ಮಾಡ್ತಾ ಇದ್ದಾರೆ. ಆದ್ರೆ ಇದೇ ಒಂದು ರಾಜಕಾಲುವೆಯನ್ನು ಕೊಚ್ಚಿ ಹೋಗಿರ್ತಕ್ಕಂಥ ಜಾಗದಲ್ಲಿ ಮರು ನಿರ್ಮಾಣ ಮಾಡುವಂತ ಕಾರ್ಯವನ್ನ ಇನ್ನೂ ಕೂಡ ಬಿಬಿಎಂಪಿ ಅವರು ಮಾಡಿಲ್ಲ. ಈಗ ಆಲ್ರೆಡಿ ಮೊನ್ನೆ ಮಳೆ ಬಂದಾಗ ಮತ್ತೆ ಮನೆಗಳಿಗೆ ನೀರು ನುಗ್ಗಿತ್ತು.
ಸುನಿಲ್ ನಿಜವಾಗಿ ಇದರ ಅಗತ್ಯ
ಅಲ್ಲಿ ಹೋಗಿ ಕೇಳಿದಾಗ ಇನ್ನೂ ಕೂಡ ಅನುದಾನ ಬಂದಿಲ್ಲ, ರಿಪೇರಿ ಮಾಡ್ತೀವಿ.
ಇರ್ತಕ್ಕಂಥದ್ದು ನನ್ಗನ್ಸೋ ಪ್ರಕಾರ ಈ ಸ್ಲಮ್ಗಳಲ್ಲಿ ಹಾದೋಗುತ್ತಲ್ಲ Rajakaluve, ಅಲ್ಲಿ ಜನರಿಗೆ ಇದರ ಅಗತ್ಯ ಇದೆ, ಅಲ್ಲಿ ಹಾಕ್ಕೊಡ್ಬೇಕು ಇದನ್ನ. ಇವ್ರ ಮನೆಯಲ್ಲಿ ಎಲ್ಲ ಮಸ್ಕಿಟೋ ಕಾಯಿಲ್ ಇಟ್ಕೊಂಡಿರ್ತಾರೆ, ಕಿಟಕಿಗಳಿಗೆ ಪರದೆ ಹಾಕಿಸ್ಕೊಂಡಿರ್ತಾರೆ. ನನಗನ್ಸೋ ಪ್ರಕಾರ ಇವ್ರು ಯಾರ ಮನೆ ಒಳಕ್ಕೆ ಒಂದು ಸೊಳ್ಳೆನೂ ನುಸುಳಲ್ಲ, ಜನರಿಗೆ ಪ್ರವೇಶ ಇಲ್ಲ ಒಳಕ್ಕೆ, ಇನ್ನು ಸೊಳ್ಳೆಗಳು ಹೋಗ್ತವ? ಖಂಡಿತ ಇಲ್ಲ. ಆದರೆ ಇದರ ಅವಶ್ಯಕತೆ ಇರತಕ್ಕಂಥದ್ದು ತೀರಾ ಕಡುಬಡವರು ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ಅಂತ ಅನ್ಸುತ್ತೆ. ತಾವೇನು ಹೇಳ್ತೀರಾ ಸುನಿಲ್?
ಖಂಡಿತ ಅರವಿಂದ್, ಯಾಕಂದ್ರೆ ಈ ಒಂದು ಏನು ಅವ್ರು ಏರ್ ಫ್ರೆಶ್ನರ್ಸ್ ಇಟ್ಕೊಂಡಿರ್ತಾರೆ, ಒಂದು ವಾಸನೆ ಬಂತಂದ್ರೆ ಸ್ಮೆಲ್ ಇರಬಾರ್ದು, ಏರ್ ಫ್ರೆಶ್ನರ್ಸ್ ಇಟ್ಕೊಂಡಿರ್ತಾರೆ. ಪ್ರತಿಯೊಂದು ಕಿಟಕಿಗಳಿಗೂ ಕೂಡ ಒಂದು ಸೊಳ್ಳೆ ಪರದೆಗಳನ್ನ ಹಾಕಿರ್ತಾರೆ. ಯಾವುದೇ ರೀತಿಯಾದಂತಹ ಒಂದು ತೊಂದರೆ ಆಗದೇ ರೀತಿ ಒಂದು ಪ್ರೊಟೆಕ್ಷನ್ ಒಂದು ಪಡೆದುಕೊಂಡಿರ್ತಾರೆ. ಆದ್ರೆ ಸ್ಲಮ್ಗಳಲ್ಲಾಗಿರ್ಬೋದು, ಬೇರೆ ಬೇರೆ ಕಡೆ ಹಾದು ಹೋಗಿರ್ತಾರೆ. ಕೆಲವರು Rajakaluve ಪಕ್ಕದಲ್ಲೇ ಅಂದ್ರೆ ಅಲ್ಲೇ ವಾಸ ಮಾಡ್ತಿರ್ತಾರೆ, ಅಲ್ಲಿ ಒಂದು ಸಿಕ್ಕಾಪಟ್ಟೆ ಸೊಳ್ಳೆ ಇರುತ್ತೆ. ಅಲ್ಲೆಲ್ಲದನ್ನು ಕೂಡ ಇದನ್ನ ಮಾಡ್ಬೇಕಾಗಿತ್ತು. ಇದನ್ನ ಮಾಡದೇ ಇದ್ರೂ ಪರವಾಗಿಲ್ಲ, ನೀರಾದ್ರೂ ಸರಾಗವಾಗಿ ಹರಿದು ಹೋಗುವ ರೀತಿಯಾಗಿ ಒಂದು ರಾಜಕಾಲುವೆಯನ್ನು ನಿರ್ಮಾಣ ಮಾಡಬೇಕಾಗಿತ್ತು. ಆದ್ರೆ ಇದು ಯಾವುದನ್ನು ಮಾಡಿದಂತಹ ಬಿಬಿಎಂಪಿ ಅಧಿಕಾರಿಗಳು ಈ ರೀತಿಯಾದಂತಹ ಒಂದು ಹೈಟೆಕ್ ಒಂದು ಏನು ವಿನ್ಯಾಸವನ್ನು ನಿರ್ಮಾಣ ಮಾಡಿ ಸೊಳ್ಳೆ ಮತ್ತೆ ವಾಸನೆ ಬರದೇ ಇರೋ ರೀತಿ ಎಕ್ಸ್ಕ್ಲೂಸಿವ್ ಫಾರ್ Dollars Colony ಏನ್ ಶ್ರೀಮಂತರೇ ವಾಸ ಮಾಡ್ತಾ ಇದ್ದಾರೆ ಮತ್ತು ರಾಜಕಾರಣಿಗಳು ಅತಿ ಹೆಚ್ಚು ವಾಸ ಮಾಡ್ತಾ ಇದ್ದಾರೆ, ಅಲ್ಲಿ ಇದನ್ನು ಒಂದು ನಿರ್ಮಾಣ ಮಾಡಕ್ಕೆ ಹೊರಟಿರೋದು ನಿಜವಾಗ್ಲೂ ಕೂಡ ಸಾಕಷ್ಟು ಜನರು ಒಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ ಅರವಿಂದ್.
ಪ್ರಾಯೋಗಿಕವಾಗಿ ಡಾಲರ್ಸ್ ಕಾಲೋನಿಯಲ್ಲೇ ಮಾಡ್ಬೇಕಾ? ಶ್ರೀರಾಮ್ಪುರ ಓಕ್ಳಿಪುರಮಲ್ಲೂ ಮಾಡ್ಬೋದಾಗಿತ್ತಲ್ವಾ ಸುನಿಲ್?
ಖಂಡಿತ ಮಾಡ್ಬೋದಾಗಿತ್ತು. ನೀವು ಓಕ್ಳಿಪುರಂ ಅಲ್ಲೆಲ್ಲ ಒಂದ್ಸಲಿ ಶ್ರೀರಾಮ್ಪುರದಲ್ಲೆಲ್ಲ ಹೋಗ್ಬಿಟ್ರೆ ನೀವು ಆ Rajakaluve ಎಷ್ಟು ದೂರದಿಂದ 1 ಕಿಲೋಮೀಟರ್ ದೂರ ಇದ್ರು ಕೂಡ ಅಷ್ಟು ಒಂದು ಸ್ಮೆಲ್ ಬರುತ್ತೆ, ಅಷ್ಟು ಒಂದು ಅಂದ್ರೆ ತುಂಬಾ ತೆರೆದಿರುತ್ತೆ. ಆ ನೀರು ಸರಾಗವಾಗಿ ಹರಿದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲದಂತಹ ಜಾಗದಲ್ಲಿ ಆ ಒಂದು ರಾಜಕಾಲುವೆಗಳಿದೆ. ಅಲ್ಲಿ ನೀರನ್ನು ಸರಾಗವಾಗಿ ಹರಿದುಕೊಂಡು ಹೋಗ್ಲಿಕ್ಕೆ ಇವ್ರು ಇನ್ನೂ ಕೂಡ ಏನು Rajakaluve ನಿರ್ಮಾಣ ಮಾಡಿಲ್ಲ. ಆದ್ರೆ ಇಲ್ಲಿ ಮಾತ್ರ ಹೈಟೆಕ್ ಆಗಿ ನಿರ್ಮಾಣ ಮಾಡ್ತಿರ್ತಕ್ಕಂಥದ್ದು. ನಾವು ನಿನ್ನೆನೂ ಕೂಡ ಬಿಬಿಎಂಪಿ ಅಧಿಕಾರಿಗಳಿಗೆ ಕೇಳಿದ್ವಿ, ನೀವು ಇಲ್ಲಿ ಒಂದು 3 ಕೋಟಿ ವೆಚ್ಚ ಮಾಡಿ ಏನು ಈ ಒಂದು ಸೊಳ್ಳೆ ಮತ್ತೆ ವಾಸನೆ ತಡಲಿಕ್ಕೆ ಮಾಡ್ತಾ ಇದ್ದೀರಾ, ಇದೇ 3 ಕೋಟಿನ ರಾಜಕಾಲುವೆಯನ್ನ ಮರು ನಿರ್ಮಾಣ ಮಾಡಿ, ಅಂದ್ರೆ ಮಳೆಗಾಲದಲ್ಲಿ ಎಲ್ಲೆಲ್ಲಿ ಕೊಚ್ಚಿ ಹೋಗಿತ್ತು ಈ ಕಳೆದ ಬಾರಿ ಅಲ್ಲಿ ಒಂದು ನಿರ್ಮಾಣ ಮಾಡಿ ಅಂತಂದ್ರೆ ಅಲ್ಲಿಗೆ ಬೇರೆ ಅನುದಾನ ಸರ್, ಇಲ್ಲಿಗೆ ಬೇರೆ ಅನುದಾನ ಸರ್, ಇದು ಆಲ್ರೆಡಿ ನಾವು ಅನುದಾನ ತೆಗೆದುಕೊಂಡೇ ತುಂಬಾ ದಿನಗಳಾಗಿತ್ತು, ಇವಾಗ ಕೆಲಸ ಮಾಡ್ತಿದ್ವಿ ಅಂತ ಒಂದು ಹಾರಿಕೆಯನ್ನು ಉತ್ತರ ಕೊಡ್ತಾರೆ. ಆದ್ರೆ ನಮಗಿಲ್ಲಿ ಕಂಡು ಬಂದಿದ್ದು ಅಕ್ಕಪಕ್ಕದವ್ರು ಹೇಳಿದ್ದೇನು ಅಂತಂದ್ರೆ.
Okay Sunil, thank you ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ. ಒಂದೋ ಇಡೀ ಬೆಂಗಳೂರಿನ ಎಲ್ಲ ಬಡಾವಣೆಗಳು ಡಾಲರ್ಸ್ ಕಾಲೋನಿಗಳಾಗ್ಬಿಡ್ಲಿ, ಇಲ್ಲ ಎಲ್ಲ ಕಡೆನೂ ಈ ರೀತಿ ಹೈಫೈ ಆಗಿ BBMP ಅವ್ರು ಕೆಲಸ ಮಾಡಲಿ. ಇಲ್ಲ ಅಂತಂದರೆ ತಾರತಮ್ಯ ಅಂತಕ್ಕಂಥದ್ದು ನಿಲ್ಲಲ್ಲ ಅಷ್ಟೆ.